ಬಹಳಷ್ಟು ದೊಡ್ಡದಾಗಿ ಮಾಡಿ ತಾವೆಲ್ಲ ತೋರಿಸಿದೀರಾ ಇದೆಲ್ಲ ನನಗೆ ಬಸದು ಯಾಕಂದ್ರೆ ಮೊದಲೇ ಬಾರಿ ನಾನು ಉಡುಪಿ ಶ್ರೀಕೃಷ್ಣ ಮಠದ ಪದೇ ಕಾರ್ಯಕ್ರಮದಲ್ಲಿ ಮೊದಲನೇ ಬಾರಿಗೆ ನಾನು ಭಾಗವಹಿಸಿದ್ದೇನೆ ನಾನು ಬೆಳಗ್ಗೆಯಿಂದ ಆಶ್ಚರ್ಯ ಆಶ್ಚರ್ಯಚಕಿತರಾಗಿದ್ದೇನೆ ಈ ಒಂದು ಭವ್ಯ ಮೆರವಣಿಗೆ ನಾನು ನೋಡ್ತಾ ಇದ್ದೆ ನನಗೆ ಎಲ್ಲೋ ನಾನು ಮೈಸೂರು ದಸರೆಯಲ್ಲಿ ನಾನು ಭಾಗವಹಿಸಿದ್ದೇನೆ ಅನ್ನುವಂತ ಆಭಾಸ ಬಳಕೆಗಳಿಗೆ ಭಕ್ತರ ಉತ್ಸಾಹ ವಿದ್ಯಾರ್ಥಿಗಳ ಉತ್ಸಾಹ ಜೊತೆಯಲ್ಲಿ ಮಾಧ್ಯಮದವರ ಸಹಕಾರ ಕೂಡ ತುಂಬಾ ಇತ್ತು ಇವತ್ತು ಅದನ್ನೆಲ್ಲ ನೋಡಿದ್ರೆ ನಮ್ಮ ಭಾರತ ದೇಶದಲ್ಲಿ ಹುಟ್ಟಿದ ನಾವೇ ಕೂಡ ನಾವೇ ಬಹಳಷ್ಟು ಧನ್ಯ ನಾವೇ ಬಹಳಷ್ಟು ಪುಣ್ಯವೆಂದು ಭಾವನೆ ಅದು ಬರುತ್ತೆ ಶ್ರೀಮಠಕ್ಕೆ ತನ್ನದೇ ಆದಂತ ಇತಿಹಾಸ ಇದೆ ಇತಿಹಾಸದ ಬಗ್ಗೆ ನಮ್ಮ ಬಲ್ಲಾಳರು ತುಂಬಾ ಚೆನ್ನಾಗಿ ಮಾತನಾಡಲು ಗೌರವ ಗೌರವ ಅಧ್ಯಕ್ಷರು ಬಲ್ಲಾಳರು ಜೊತೆಯಲ್ಲಿ ರಘುಪತಿ ಭಟ್ ಅವರು ಕೂಡ ಬಹಳ ಚೆನ್ನಾಗಿ ಮಾತನಾಡಿದರು ಇತಿಹಾಸದ ಬಗ್ಗೆ ನಾವೆಲ್ಲ ತಿಳ್ಕೊಂಡಿದ್ದೇವೆ ಆದ್ರೆ ಮುಂಬರುವಂತ ಎರಡು ವರ್ಷ ಹುತ್ತಿಗೆ ಶ್ರೀಗಳು ಇವರ ಒಂದು ಆಶೀರ್ವಾದದಲ್ಲಿ ಇವರ ಒಂದು ಮಾರ್ಗದರ್ಶನದಲ್ಲಿ ಇರುವಂತಹ ಮತದ ಬೆಳವಣಿಗೆ ಆಗಿರ್ಬೋದು ಸಮಾಜದ ಬೆಳವಣಿಗೆ ಆಗಿರಬಹುದು ಉತ್ತಮ ಬಾಂಧವ್ಯಗಳಾಗಿರ್ಬಹುದು ಉತ್ತಮ ಸಂಬಂಧಗಳಾಗಿರ್ಬೋದು ಬಹಳ ಚೆನ್ನಾಗಿ ಸಾಕ್ತವೆ ಅನ್ನುವಂತ ಒಂದು ದೃಢವಾದ ವಿಶ್ವಾಸವನ್ನ ನಾನು ಹೊಂದಿದ್ದೇನೆ ಬಂಧುಗಳೇ ನಮ್ಮ ದೇಶದ ಸಂಸ್ಕೃತಿಯನ್ನ ವಿದೇಶದಲ್ಲಿ ನಾವು ಬಹಳಷ್ಟು ಹೆಮ್ಮೆಯಿಂದ ಹೇಳ್ತೀವಿ ಇವತ್ತು ನೋಡಿದ್ರೆ ಈ ಒಂದು ಪರ್ಯಾಯ ಕಾರ್ಯಕ್ರಮಗೆ ವಿದೇಶದಿಂದ ಇಲ್ಲಿ ಬಂದು ಭಾಗವಹಿಸಿದ್ರು ನೋಡಿದ್ರೆ ಮುಂಚೆ ಒಂದು ಕಾಲ ಇತ್ತು ಭಾರತ ದೇಶ ಬಹಳಷ್ಟು ಹಿಂದುಳಿದ ಇವತ್ತು ಆ ಕಾಲ ಇಲ್ಲ ಇವತ್ತು ಸಾಂಸ್ಕೃತಿಕವಾಗಿ ಆಗಿರ್ಲಿ ಅಥವಾ ಸಾಮಾಜಿಕವಾಗಿ ಆಗಿರ್ಲಿ ಶೈಕ್ಷಣಿಕವಾಗಿ ಆಗಿರ್ಲಿ ಭಾರತ ದೇಶ ವಿಶ್ವಗುರು ಆಗಿರುವಂತಹ ಪಥದಲ್ಲಿ ಸಾಗಿದ್ರೆ ಅಂತ ಬಯಸ್ತಾರೆ ಈ ಒಂದು ಶ್ರೀಗಳ ಕಡ್ಡಾಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಿಜವಾಗ್ಲೂ ನಾನು ಒಬ್ಬರೇ ಬರಲಿಲ್ಲ ನನ್ನ ಜೊತೆಯಲ್ಲಿ ನನ್ನ ತಾಯಿಯನ್ನ ನನ್ನ ಸೊಸೆಯನ್ನ ನನ್ನ ಮಗಳನ್ನ ತಂಗಿಯನ್ನ ಕರ್ಕೊಂಡು ಯಾಕಂದ್ರೆ ಪುಣ್ಯದ ಕಾರ್ಯಕ್ರಮ ನಾನು ಮೊದಲೇ ಬಾರಿಗೆ ಅಂತ ಹೇಳಿದಾಗ ನನ್ನ ಆಯುಷ್ಯದಲ್ಲಿ ಇಂಥ ಒಂದು ಪುಣ್ಯದ ಕಾರ್ಯಕ್ರಮ ಭಾಗವಹಿಸ್ತಾ ಇದ್ದೀನಿ ನಮ್ಮ ಮನೆಯವ್ರಿಗೆ ಎಲ್ಲರಿಗೂ ಇದ್ದ ಆಶೀರ್ವಾದ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಿಗಿ ಅನ್ನುವಂತ ಒಂದು ಬಹಳಷ್ಟು ಭಕ್ತಿ ಭಾವನೆಯಿಂದ ಈ ಕುಟುಂಬ ಸಮೇತ ಈ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೀನಿ ಹಿರಿಯ ಸ್ವಾಮೀಜಿಗಳು ಯಾವತ್ತಿದ್ದು ಹಸನ್ ಹುಟ್ಟರು ಹಿರಿಯ ಸ್ವಾಮೀಜಿಗಳು ಕೂಡ ಅವರು ಕೂಡ ಅವರ ಹಾದಿಯಲ್ಲಿ ಅವರು ಕೂಡ ಹಸನ್ ಹುಟ್ಟರು ಆದ್ರೆ ನಮ್ಮ ಬಲ್ಲಾರು ಹೇಳು ಹೊಸ ಮುಖರಾಗಿ ಯಾಕೆ ಇರ್ತೀರಿ ಅಂದ್ರೆ ಏನ್ ಕಷ್ಟ ಬರುತ್ತೋ ಏನ್ ಬರುತ್ತೋ ಅದೆಲ್ಲ ಶ್ರೀಕೃಷ್ಣ ಪಾರ ಹಾಕಿ ನಾನು ಸುಮ್ಮನೆ ಇರ್ತೀನಿ ಅಂತ ಅದು ನಿಜ ನಾವು ಕೂಡ ರಾಜಕಾರಣಿಗಳು ಹೆಜ್ಜೆ ಹೆಜ್ಜೆಗೂ ಕಷ್ಟಗಳು ಇರ್ತವೆ ಆದ್ರೆ ಕಷ್ಟ ಬಂದಾಗ ಶ್ರೀಕೃಷ್ಣ ಪರಮಾತ್ಮ ನೀನೇ ನೋಡುವಂತ ನಾವು ಈ ಕೂಡ ಭಾಗವಹಿಸಿ ಇಡೀ ಕಾರ್ಯಕ್ರಮಕ್ಕೆ ಒಂದು ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಯನ್ನ ಸಲ್ಲಿಸಿ ವಿಶೇಷವಾಗಿ ಸರ್ಕಾರದಿಂದ ಜಿಲ್ಲಾಡಳಿತದಿಂದ ನಮ್ಮ ಏನೇನು ಈ ಒಂದು ಪರ್ಯಾಯ ಕಾರ್ಯಕ್ರಮಕ್ಕೆ ಸಹಾಯ ಸಹಕಾರ ಬೇಕಾಗಿತ್ತು ಅದನ್ನ ಎಲ್ಲ ರೀತಿ ನಾವು ಕೊಟ್ಟಿದ್ದೇವೆ ಇನ್ನು ಮುಂದೆ ಕೂಡ ಜಿಲ್ಲಾಡಳಿತದಿಂದ ಯಾವುದೇ ಕೆಲಸ ಇರಲಿ ನಮ್ಮ ಸಹಕಾರ ಖಂಡಿತವಾಗ್ಲೂ ತಮ್ಮ ಜೊತೆ ಇರುತ್ತೆ ಅನ್ನುವಂತ ಭಾಷೆ ಕೊಟ್ಟು ಕಾರ್ಯಕ್ರಮದಲ್ಲಿ ನನಗೂ ಕೂಡ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಪೂಜ್ಯರ ಪಾದಗಳಿಗೆ ಇನ್ನೊಮ್ಮೆ ನಮಸ್ಕರಿಸುತ್ತಾ